ಇನ್ನು ಅಮಿತ್ ಶಾ ಭೇಟಿ ಬಳಿಕವೂ ಕೂಡ ಸಮಾವೇಶ ಸಂಘರ್ಷ ಮುಂದುವರಿತಾ ಇದೆ. Yatnal Vijayendra team cold war ಇನ್ನೂ ಕೂಡ ನಿಲ್ತಾ ಇಲ್ಲ, ಮುಂದುವರಿತಾ ಇದೆ. ಚಿಕ್ಕಮಗಳೂರಿನಲ್ಲಿ ವಿಜಯೇಂದ್ರ ಬೆಂಬಲಿಸಿ ಸಮಾವೇಶಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಯತ್ನಾಳ್ ವಿರುದ್ಧ ತೊಡೆ ತಟ್ಟೋದಿಕ್ಕೆ ವೀರಶೈವ ಮಹಾಸಭಾ ಸಜ್ಜಾಗಿದೆ. ಕಾಫಿನಾಡಿನಲ್ಲಿ ವೀರಶೈವ ಲಿಂಗಾಯತ ಸಮುದಾಯ ಸಮಾವೇಶವನ್ನ ಹಮ್ಮಿಕೊಂಡಿದೆ. ಮಹಾಸಂಗಮ ಅನ್ನೋ ಹೆಸರಿನಲ್ಲಿ ಬೃಹತ್ ಸಮಾವೇಶಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಸಿಟಿ ರವಿ ಪ್ರತಿನಿಧಿಸುವಂತ ಚಿಕ್ಕಮಗಳೂರಿನಲ್ಲಿ ಈ ಸಮಾವೇಶವನ್ನು ಹಮ್ಮಿಕೊಳ್ತಾ ಇರೋದು. ಮಾಜಿ ಸಚಿವ ರೇಣುಕಾಚಾರ್ಯ ಸೇರಿದಂತೆ ಹಲವರು ಭಾಗಿಯಾಗ್ತಾ ಇದ್ದಾರೆ. ಮಧ್ಯಾಹ್ನ 12 ಗಂಟೆಗೆ ವೀರಶೈವ ಲಿಂಗಾಯತ ಸಮಾವೇಶ ಆರಂಭ ಆಗತ್ತೆ. ಮಹಾಸಂಗಮ ಹೆಸರಿನಲ್ಲಿ ನಡೆಯುವಂತ ಸಮಾವೇಶ ಇದು. ಯತ್ನಾಳ್ ವಿರುದ್ಧ ತೊಡೆ ತಟ್ಟೋದಕ್ಕೆ ವೀರಶೈವ ಮಹಾಸಭಾ ಸಜ್ಜಾಗಿದೆ. ಈ ಮೂಲಕ ಕಾಫಿನಾಡಿನಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಸಮಾವೇಶವನ್ನ ನಡೆಸ್ತಾ ಇರೋದು. ಮಾಜಿ ಸಚಿವ ರೇಣುಕಾಚಾರ್ಯ ಸೇರಿದಂತೆ ಹಲವರು ಭಾಗಿಯಾಗ್ತಾ ಇದ್ದಾರೆ. ಬರೀ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್ ಇದೀಗ ಮಾಜಿ ಸಚಿವ ರೇಣುಕಾಚಾರ್ಯ ಸೇರಿ ಹಲವರು ಭಾಗಿಯಾಗ್ತಾ ಇದ್ದಾರೆ ಈ ಒಂದು ಬೃಹತ್ ಸಮಾವೇಶಕ್ಕೆ. ಯಾವ ರೀತಿಯಾಗಿ ಸಿದ್ಧತೆ ಆಗ್ತಾ ಇದೆ, ಯಾವ ರೀತಿಯಾಗಿರುವಂತಹ ಸಂದೇಶಗಳನ್ನ ಈ ಮೂಲಕ ಕೊಡೋದಕ್ಕೆ ಈ ಬಣ ಈಗ ಸಜ್ಜಾಗಿದೆ?
ಮಧುಕರ್, ಇನ್ನೇನು ಕೆಲ ಗಂಟೆಗಳಲ್ಲೇ ಸಮಾವೇಶ, ಬೃಹತ್ತಾದಂತಹ ಸಮಾವೇಶ ಈಗ ಆರಂಭವಾಗಲಿದೆ. ಈಗಾಗಲೇ ಕಳೆದ ವಾರವಷ್ಟೇ ವಿಜೇಂದ್ರ ಅವರು ಕೂಡ ಚಿಕ್ಕಮಗಳೂರಿಗೆ ಭೇಟಿಯನ್ನು ಕೂಡ ಕೊಟ್ಟಿದ್ರು. ಭೇಟಿಯ ಬೆನ್ನಲ್ಲೇ ಇದೀಗ ಚಿಕ್ಕಮಗಳೂರಿನ ನಗರದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಒಂದು ಬೃಹತ್ ಸಮಾವೇಶವನ್ನು ಕೂಡ ಆಯೋಜನೆ ಮಾಡಿರುವಂತದ್ದು. ಅಖಿಲ ಭಾರತ ಮಹಾಸಭಾದ ಈ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ ಅನ್ನೋದು ಕೂಡ ಈಗಾಗಲೇ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಈ ಬಗ್ಗೆ ಪರ ವಿರೋಧದ ಕೂಡ ಚರ್ಚೆಯು ಕೂಡ ನಡೀತಾ ಇರುವಂತದ್ದು. ಅಖಿಲ ಭಾರತ ಮಹಾಸಭಾದ ನಡೆಯ ಬಗ್ಗೆ ಕೆಲವರು ಕೂಡ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ರಾಜಕೀಯ ಸಮಾವೇಶವನ್ನು ಕೂಡ ಮಾಡ್ತಾ ಇರುವಂತದ್ದು ಸರಿಯಲ್ಲ ಅನ್ನೋದು ಕೂಡ ಈ ನಿಟ್ಟಿನಲ್ಲಿ ಕೆಲವರು ಕೂಡ ಅಪಸ್ವರವನ್ನು ಕೂಡ ಎತ್ತಿರುವಂತದ್ದು. ಹಾಗಾಗಿ ಚಿಕ್ಕಮಗಳೂರಿನ ರೇಣುಕಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇರುವಂತಹ ಈ ಸಮಾವೇಶ ಸಾಕಷ್ಟು ಒಂದು ಮಹತ್ವವನ್ನು ಕೂಡ ಪಡೆದಿರುವಂತದ್ದು. ಯತ್ನಾಳ್ ವಿರುದ್ಧ ಒಂದು ಸಮರ ಸಾರಲಿಕ್ಕೂ ಕೂಡ ಸಮುದಾಯದ ಕೆಲವು ಮುಖಂಡರು ಕೂಡ ಈಗಾಗಲೇ ತಯಾರಿಯನ್ನು ಕೂಡ ನಡೆಸಿರುವಂತದ್ದು. ಕೆಲವೊಂದು ಸಮಾಜದ ಪ್ರಮುಖರು ಹಾಗೇನೆ ವಿವಿಧ ಮಠಾಧೀಶರು ಕೂಡ ಈ ಸಮಾವೇಶದಲ್ಲಿ ಭಾಗಿಯಾಗುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಈಗಾಗಲೇ ರೇಣುಕಾಚಾರ್ಯ, BC Patil ಕೂಡ ಈ ಸಮಾವೇಶದಲ್ಲಿ ಪಾಲ್ಗೊಳ್ಳುವಂತ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತದ್ದು. ಯತ್ನಾಳ್ ವಿರುದ್ಧ ಒಂದು ಅಂದ್ರೆ ವಿಜೇಂದ್ರ ಅವರಿಗೆ ಅಡ್ಡಿಪಡಿಸುವಂತ ಕೆಲವರು ಪಕ್ಷದಲ್ಲಿ ಅಡ್ಡಿಪಡಿಸುವಂತ ನಿಟ್ಟಿನಲ್ಲಿ ಮುಂದಾಗ್ತಾ ಇದ್ದಾರೆ. ಇದು ಸರಿಯಾದ ಬೆಳವಣಿಗೆ ಅಲ್ಲ. ಪಕ್ಷವನ್ನು ಕೂಡ ಸರಿಯಾದ ದಿಕ್ಕಿನಲ್ಲಿ ವಿಜೇಂದ್ರ ಅವರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಅಡ್ಡಿಪಡಿಸುವ ನಿಟ್ಟಿನಲ್ಲಿ ಯತ್ನಾಳ್ ಬಣ ಏನಿದೆ ಅದು ಆ ಸಮಂಜಸವಾದಂತ ನಡೆಯಲ್ಲಿ ನಡೀತಾ ಇಲ್ಲ ಅನ್ನೋದು ಕೂಡ ಇವರ ಒಂದು ಆರೋಪ ಆಗಿರುವಂತದ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಒಂದು ಸಮಾವೇಶವನ್ನು ಕೂಡ ನಡೆಸ್ತಾ ಇರುವಂತದ್ದು. ಸಮುದಾಯದ ವೀರಶೈವ ಮತ್ತು ಲಿಂಗಾಯತ ಸಮುದಾಯದ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಸಮುದಾಯದ ಯುವಕರು ಹಾಗೇನೆ ಸಮುದಾಯದವರು ಪಾಲ್ಗೊಳ್ಳುವಂತ ನಿರೀಕ್ಷೆ ಇರುವಂತದ್ದು. ಮಧುಕರ್.
ಓಕೆ, thank you Kiran ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.